ಇದೇ ತಿಂಗಳ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಜಿಲ್ಲಾ ರಂಗಮಂದಿರದಲ್ಲಿ ನಾಟ್ಯಶ್ರೀ ನೃತ್ಯಾಲಯದ ವತಿಯಿಂದ ಆ, ದಸರಾ ನೃತ್ಯೋತ್ಸವ ಮತ್ತು ಹಾಸ್ಯೋತ್ಸವ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರಸ್ತುತ ಕಾರ್ಯಕ್ರಮಕ್ಕೆ ಆ, ಖ್ಯಾತ ಹಾಸ್ಯ ಕಲಾವಿದರಾಗಿರ್ತಕ್ಕಂಥ ಪ್ರೊಫೆಸರ್ ಕೃಷ್ಣೇಗೌಡ ಅವರು ಬರ್ತಾ ಇದ್ದಾರೆ. ಅವ್ರ ಜೊತೆಗೆ ಅನಂತ ದೇಶಪಾಂಡೆ, ಆಧುನಿಕ ಬೇಂದ್ರೆ ಅಂತ ಕರಿತೀವಿ ಅವರಿಗೆ, ಅವರು ಕೂಡ ಬರ್ತಾ ಇದ್ದಾರೆ. ಇವರಿಬ್ರು ಹಾಸ್ಯದ ಹೊನಲನ್ನ ಅವತ್ತು ಹರಿಸ್ತಾ ಇದ್ದಾರೆ. ಅದರೊಟ್ಟಿಗೆನೆ ಭರತನಾಟ್ಯ ಇದೆ, ಜಾನಪದ ನೃತ್ಯ ಇದೆ, ಸಂಗೀತ, ಹಾಸ್ಯ ಮುಂತಾದ ಕಾರ್ಯಕ್ರಮಗಳಿವೆ. ಹಾಗಾಗಿ ತಾವೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ.
ನಮ್ಮ ಹೆಸರು?
ಶಿವಕುಮಾರ್ ಕಟ್ಟೆ.
ಇಲ್ಲಿ ಸಮಿತಿಯವರು ಯಾರ್ಯಾರು ಕಾರ್ಯಕ್ರಮ ಮಾಡ್ತಾರೆ? ಆಯೋಜನೆ ಯಾರು ಮಾಡ್ತಾ ಇದ್ದಾರೆ?
ನಾಟ್ಯಶ್ರೀ ನೃತ್ಯಾಲಯದ ವತಿಯಿಂದ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಅದು ನಿರ್ದೇಶಕರು ಯಾರು?
ಆ, ರಾಣಿ ಸತ್ಯಮೂರ್ತಿ ಅವರ ನಿರ್ದೇಶನದಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ನಡೀತಾ ಇದೆ. ಇದು ಎಷ್ಟು ವರ್ಷದ ಕಾರ್ಯಕ್ರಮದವ್ರದ್ದು?
ಇದು ಹದಿನೈದು ವರ್ಷ ಆಯ್ತು.
ಹದಿನೈದು.